ಮುತ್ತಣ್ಣವ್ರ ಹಾಡ ಹಾಡಿದ್ರೆ ಹೆಂಗಿರ್ಬೇಕ?
ಹಾ, ಗುಬ್ಬಿ ಮುಕ್ಕಳಿಗೆ ಗಜ ಹಚ್ಚಿದಂಗ ಆಗಿರ್ಬೇಕು. ಗಜ ಗಜ ಗುಬ್ಬಿ ಮುಕ್ಕಳಿಯಾಗ ಹೋಗಿರ್ಬಾರ್ದು, ಗುಬ್ಬಿ ಮಿಟ್ರ ಅನ್ನೋದು ಬಿಟ್ಟಿರ್ಬಾರ್ದು.
ಕಾ ಗುಬ್ಬಿ ಹಂಗ ಹಾಡ ಅಂದ್ರ ಅದಕ್ಕಂತಾರ.
ಕಸಂ ಚಾಯಲೇಲೋ
ಕಸಂ ಚಾಯಲೇ
ಖುದಾ ಪಿ ಕಸಂ
ಆಹಾ.
बहुत प्यार करते हैं तुमको सनम, आ बहुत प्यार करते हैं तुमको सनम।
ತುಮಕೋ ಸನಂ ಆ करते ತುಮಕೋ ಸಾರ ಜೋಡಿಲೆ ಹಾಡುವವರ, ಸಾರ ಜೋಡಿಲೆ ಹಾಡುವವರ ಏನತ್ತ ಬಗಳ್ಯಾರ? ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ.
ನನ್ನ ನಿನ್ನ ಕಲೆಯ ನೋಡಲಕ ಇವತ್ತ ಇಲ್ಲಿ ಕರಸ್ಯಾರ,
ಕಲೆ ನೋಡಲಕ್ಕ ಕರಿಸ್ಯಾರ.
ನನ್ನ ನಿನ್ನ ಕಲೆಯ ನೋಡಲಕ ಇವತ್ತ ಇಲ್ಲಿಗೆ ಕರಿಸ್ಯಾರ.
ಸಾರ ಜೋಡಿ ಮ್ಯಾಳದವರ
ಸಾರ ಜೋಡಿ ಮ್ಯಾಲಾದವರದು
ತಿಳಿದ್ ಹೋತ ಪಾವರ.
ವಾರ.
ಏನ್ ಮಾಡಿದ್ರು?
ಏನ್ ಮಾಡಿದ್ರಪ್ಪ?
ಅಂದದ್ದಕ್ಕೆಲ್ಲ ಕಬಿಲಾಗ್ಯಾರ,
ಯಾರ
ಅಂದದ್ದಕ್ಕೆಲ್ಲ ಕವಿಲಾಗ್ಯಾರ,
ಹೇಳಿದ್ಕ
ಹೇಳಿದ್ದಕ್ಕೆಲ್ಲ ಹೂ ಹೂ ಅಂತಾರ,
ಹೇಳಿದ್ದಕ್ಕೆಲ್ಲ ಹೂ ಅಂತಾರ.
ಹೇಳಿದ್ಕ ಎಲ್ಲ ಹೂ ಅಂತಾರ.
ಇವ್ರನ್ಯಾಕ ಕರೆಸ್ಯಾರ?
ಹೌದು ರೀಪ್ಪ ಹುಲಿಯ.
ನನ್ನ ಕೈಯಾಗ ಸಿಕ್ಕ
ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ. ನನ್ನ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ.
ನನ್ನ ಕೈಯಾಗ ಸಿಕ್ಕ ಇವರು ಹಾಕೋದಾಟೋ
ಸಾರ ಜೋಡಿಲೆ ಹಾಡುವವರ, ಸಾರ ಜೋಡಿಲೆ ಹಾಡುವವರ ಏನತ್ತ ಬಗಳ್ಯಾರ?
ಹಾಡುವರ
ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ.
ಹಾಲ ಹಿಂಡಿ ಉಣಬೇಕಂತ ಎರಡ ಎಮ್ಮಿನ ತಂದಾರ,
ಹಾಲ ಎಣ್ಣೆ ಉಣಬೇಕಂತ ಎರಡ ಎಮ್ಮಿನ ತಂದಾರ.
ಎರಡ ಎಮ್ಮಿ ಒಳಗೊಂಡ ಎಮ್ಮಿ ಬಾಳ ಇತ್ತು ಸುಮಾರ.
ಸುಮಾರ. ಎರಡ ಎಮ್ಮಿ ಒಳಗೊಂದ ಎಮ್ಮಿ ಐತಿ ಬಾಳ ಸುಮಾರ.
ಏ ಏನ್ ಮಾಡಕತ್ತತಿ ಎಮ್ಮಿ ಅದ?
ಏನ್ ಮಾಡತ್ತಿದ್ರಿಪ್ಪ?
ಖಾಲಿ ಎತ್ತೈತಿ ಹಿಂಡಕ್ ಹೋದಾರ.
ಖಾಲಿ ಹತ್ತತತಿ ಹಿಂಡ ಕ್ವಾದಾರ.
ಏನ್ ಮಾಡ್ತತ್ತಮ್ಮ? ಖಾಲಿ ಹತ್ತತಿ ಹಿಂಡಕ್ ಹೋದ್ರ ಇದು.
ಏನ ಬ್ಯಾರೆ ತಿಳ್ಕೊಂತ
ಆದ್ರೆ ಸೌದತ್ತಿ ಹುಡುಗಿ ಹಾಲು ಹಿಂಡ್ರಿ, ನಿಮಗೆ ಏನ್ ಬೇಕು ಅದನ್ನ ಕೊಡ್ತತಿ ಇವತ್ತ. ಕಾಮಧೇನು ಕಾಮಧೇನು ನನ್ನಲ್ಲಿ ಐತಿ. ನಿಮ್ಮ ಅಪ್ಪಗ ಸಿಕ್ಕಿಲ್ಲದ ಕಾರ್ತಿವೀರ್ಯಾರ್ಜುನಗ ಇಪ್ಪತ್ತೊಂದು ಸಲ ಕ್ಷತ್ರಿಯರ್ನ ಪರಶುರಾಮ ಹೊಡೆದು ಬಂದ.
ಹಾ ಹಾ
ಏಯ್,
ನಿಮ್ಮ ಗಂಡಸೂರು ನಿಮ್ಮ ಗಂಡಸೂರ ಸತ್ತು ಹೋಗಿರಿ ನೀವು.
ಕಾಮಧೇನ ಕಲ್ಪವೃಕ್ಷ ನನ್ನಲ್ಲಿ ನಿನಗೆ ಏನ್ ಬೇಕತಿ ಅದನ್ನ ನಿನಗೆ ತುತ್ತು ಮಾಡಿ ಉಣಿಸ್ತತಿ.
ನಿನಗ ಅದನ್ನ ಹಿಂಡಿ ಕೊಡ್ತಾನೆ ಇವತ್ತು.
ಈ ಇಟ್ಟು ಜನದೊಳಗೆ ಯಾವ ಊಟ ಯಾರು ಬೇಡ್ತಾರ ಅವ್ರಿಗೆ ಅದನ್ನ ಕೊಡ್ತತಿ.
ಏ ನನ್ನ ಮಾವ, ನಿನಗೆ ಏನ್ ಹಾಲು ಕುಡಿತೀನ ಕುಡಿಬಾ.
ಬೇಕಾದ್ರೆ ಪಿಯ ಸಪ್ಪಾನ್ ಉಗ್ಗಿ ಕೇಳಿ ಅದನ್ನ ಕೊಡ್ತತ್ ನೋಡಿ.
ಖಾಲಿ ಎತ್ತೈತಿ ಹಿಂಡಕ್ ಹೋದಾರ.
ಖಾಲಿ ಹತ್ತತತಿ ಹಿಂಡ ಕ್ವಾದಾರ.
ಏ ಮಾಡರಿ ವಿಚಾರ, ನಮ್ಮ ಕೈಯಾಗ ಸಿಕ್ಕ, ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಳ್ಳೇರ.
ಏ ಯಾರ ಸಿಕ್ಕಾಯವರು ಹಾಕೋದಾತ ಕಣ್ಣೀರ.
ನಮ್ಮ ಕೈಯ
ಕೈಯಾಗ ಸಿಕ್ಕಾಯವರು ಹಾಕೋದಾತ ಕಣ್ಣೀರ.
ಕಳ್ಳೇರ.
ಸಾರ ಜೋಡಿಲೆ ಹಾಡುವವರ, ಸಾರ ಜೋಡಿಲೆ ಹಾಡುವವರ ಏನತ್ತ ಬಗಳ್ಯಾರ.
ಹೌ ಹೌ ಕೈಯಾಗ ಸಿಕ್ಕಾಯವರು ಹಾಕೋದಾತ
ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ.
ನಮ್ಮ ಕೈಯಾಗ ಸಿಕ್ಕಾಯವರು ಹಾಕೋದಾತ ಕಣ್ಣೀರ.
ದೇವಿಯಲ್ಲಿಂದ ಏನೇನ ಸೃಷ್ಟಿ ಆಗೇತಿ ಕೇಳೋ ಚಾತೋರ.
ತಯ್ಯಾರ
ದೇವಿಯದಿಂದ ಏನೇನ ಸೃಷ್ಟಿ ಆಗೈತಿ ಕೇಳೋ ತಯ್ಯಾರ.
ದೇವಿಯಲ್ಲಿಂದ ಪ್ರಪಂಚ ಎಲ್ಲ ಆಗಿ ಬಂದತೋ ತಯ್ಯಾರ.
ದೇವಿಯದಿಂದ ಪ್ರಪಂಚವೆಲ್ಲ ಆಗಿ ಬಂದದ ತಯ್ಯಾರ.
ಏನ್ ಮಾಡಿದಳು ಮುಂದ?
ಏನ್ ಮಾಡಿದ್ರಿಪ್ಪ?
ಸತ್ವರಾಜ ತಮ್ಮ ಗುಣ ಅಂತಾರ.
ಸತ್ವರಾಜ ತಮ ಗುಣ ಅಂತಾರ.
ಸತ್ವರಾಜ ತಮ್ಮ ಗುಣ ಅಂತಾರ.
ಸತ್ವರಾಜ ತಮ ಗುಣ
ಹಿಂಗೈತೋ ಆಧಾರ, ಹಿಂಗೈತೋ ಆಧಾರ,
ಹೌದು ಹುಲಿ.
ಹಿಂಗೈತಿ. ಹೆಂಗೈತಮ್ಮ?
ಹೆಂಗೈತ್ರಿ?
ಹುಡುಗಿ ಬಡ್ತಂದ್ರ ಹಿಂಗ ನೋಡು.
ಜಜ್ಜ ನೋಡು ಒಂದ್ ಗಜ್ಜ.
ನನ್ನ ಗಜ್ಜ ಬಡಿಯಾಕ ಬಂದ್ರೆ ಇವೆಲ್ಲಿ ಉಳಿಬೇಕು?
ಹೌದು.
ನಾ ಮೊದಲ ಹೇಳಿ, ನನ್ನ ಸೀರೆಗೆ ಎಟ್ಟು ನೀರಿಗೆ ಅದಾವು, ನಾ ಹೇಳ್ತಾನೋ ನಿನ್ನ ಜೋತ್ರ ಕೆಟ್ಟ ಕಚ್ಚ ಅದಾವು.
ಹಾ. ಹೌದ್.
ಹಿಂಗೈತಿ ಆಧಾರ. ಲಲಿ ಲ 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 ಲಲಿ ಲ ಲ ಲ ಲ ಲ ಲ ಲಲಿ ಲ ಲ ಲ.
ಸರ ಜೋಡಿಲೆ ಹಾಡುವವರ, ಸರ ಜೋಡಿಲೆ ಹಾಡುವವರ ಏನಂತ ಬಗಳ್ಯಾರ.
ಏ ನಮ್ಮ
ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ.
ದೇವಿಲಿಂದ ವೈಚಾರಿಕ ಸೃಷ್ಟಿ ಆಗಿ ಬಂದ ತಯ್ಯಾರ.
ದೇವಿಯದಿಂದ ವೈಕಾರ ಷಷ್ಠಿ ಆಗಿ ಬಂದದ ತಯ್ಯಾರ.
ಸಾಮ ಏ
ಸರ
ಸತ್ವ ಗುಣದಿಂದ ಕೇಳೋ ಹುಡುಗ ಬ್ರಹ್ಮದೇವ ಹುಟ್ಟಿ ಬಂದಾರ.
ಸತ್ವದಿಂದ ಕೆಳರಿ ಹುಡುಗ ಬ್ರಹ್ಮ ದೇವರ ಹುಟ್ಟಾರ.
ರಾಜ ಗುಣದಿಂದ ತಿಳ್ಕೋರ
ರಂಜು ಗುಣದಿಂದ ತಿಳ್ಕೋರ.
ಹುಟ್ಟ್ಯಾರೋ ಮಾನವರ, ಹುಟ್ಟ್ಯಾರೋ ಮಾನವರ. ಲಲಿ ಲ ಲ ಲ ಲ ಲ ಲಲಿ ಲ ಲ ಲ.
ಅಲ್ಲ
ಹಾ ಏ ಹೊಂಟಾರ ನೋಡ್ರಿ ಅವ್ರು, ಎಲ್ಲೋ ಎಲ್ಲೋ ಹೊಂಟಾರ ನೋಡ್ರಿ ಅವ್ರು, ಹಿಡ್ಕಾರಿ ಅವ್ರನ್ನ. बहुत प्यार करते हैं तुमको सनम.
ಸಾರ ಜೋಡಿಲೆ ಹಾಡುವವರ, ಸಾರ ಜೋಡಿಲೆ ಹಾಡುವವರ ಏನಂತ ಬಗಳ್ಯಾರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ.
ಬೆಳಗಾವ ಜಿಲ್ಲಾ ಸವದತ್ತಿ ಊರ ದೇಶಕ್ಕಾಗ್ಯದ ಜಾಹೀರ.
ಬೆಳಗಾವ ಜಿಲ್ಲಾ ಸವದತ್ತಿ ಊರ ದೇಶಕ್ಕಾಗ್ಯದ ಈರ.
ಇಂಬುಳ ಜಾಗದಾಗ ರೇಣುಕ ದೇವಿ ಬಂದು ಅಲ್ಲಿ ನೆಲದಾರ.
ಇಂಬುಳ ಜಗದಾಗ ರೇಣುಕ ದೇವಿ ಬಂದು ಅಲ್ಲಿ ನೆನೆದಾರ.
ಮೈಲಾರ ಲಿಂಗ ನನ್ನ ಕವಿಗಾರ,
ಮೈಲಾರ ಹಿಂಗ ನಮ್ಮ ಕವಿಗಾರ.
ಮೈಲಾರ ಲಿಂಗ ನನ್ನ ಗುರುವಾರ.
ಮೈಲಾರ ಲಿಂಗ ನನ್ನ ಗುರುವಾರ.
ಹಾಡೇವ ಹುಡುಗ್ಯಾರ.
ಹೌದ ಹುಲಿಯ.
ಇವತ್ತು ಹಾಡಿದ ಹಾಡ ಮುಂದೆ ಹತ್ತು ವರ್ಷದ ಮಟ್ಟ ನೆನಪಿರ್ಬೇಕ.
ಹೌದ.
ನೋಡ್ರಿ, ಹುಡುಗಗೊಂದ್ ಸ್ವಲ್ಪ ಕಣ್ಣು ಹೊಡಿತೇನೆ ಒಂದ
ಹೆಂಗ್ರಿ ಸರ? ಈ ಕಡೆ ತಿರ್ಗಿ ಸೋಡ್ರಿ. ಪಾಪ ಅವ್ರೇ ಮಾಡ್ಬೇಕ್ರಿ. ಯಾಕ?
ಪಿಣಾಯಿಲಿ ಹೋತದ ಹೋತದ.
ಕಣ್ಣುನು ನಂದ, ಚರ್ಮನು ನಂದ, ಒಂದ ಕಣ್ಣು ಹೊಡೆದು ತೋರ್ಸ್ಯಾನ.
ನಾನು ಹೆಣ್ಣ ಎಡಗಡೆ ಕಣ್ಣು ಹೊಡೆದೇನೆ, ನೀನು ಗಂಡ ಬಲಗಡೆ ಕಣ್ಣು ನನಗೊಂದಿಟ್ಟು ಹೆಣ್ಣಿಗೆ ಹೊಡೆದು ತೋರಿಸಿದಿ ನಿಮ್ಮ ಅಪ್ಪನ ವಂಶ. ಇದ್ರ ನೀವು ಯಾರು ಬೇಕಾದವ್ರು ತೋರ್ಸ್ರಿ.
ಏನು ಹೊಡಿದು ಹುಬ್ಬ ಹಾರಿಸುದು?
ಒಂದೇ ಒಬ್ಬ ಹಾರ್ಬೇಕ, ಬಲ ಎಡಗಡೆ ಒಬ್ಬ ಹಾರ್ತೇನೆ ನೀನು ಸುಮ್ಮಲನ ಸಿಗುತ್ತದ ಮತ್ತೆ.
ಹೌದಾ ಹುಲಿಯ?
ಈ ಕಡೆ ತೋರಿಸ್ರಲ್ಲ, ಈ ಕಡೆ ತೋರಿಸ್ರಲ್ಲ.
ಬರ್ರಿ ನೋಡ್ಲ,
ಏ ನನ್ನ ಕೈಯಾಗ ಸಿಕ್ಕ ಇವರು ಹಾಕುವುದಾತೋ ಕಲ್ಲೀರ. ನನ್ನ ಕೈಯಾಗ ಸಿಕ್ಕ ಇವರು ಹಾಕುವುದಾತೋ ಕಲ್ಲೀರ.
ಸಾರ ಜೋಡಿಲೆ ಹಾಡುವವರ, ಸಾರ ಜೋಡಿಲೆ ಹಾಡುವವರ ಏನತ್ತ ಬಗಳ್ಯಾರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ. ನಮ್ಮ ಕೈಯಾಗ ಸಿಕ್ಕ ಇವರು ಹಾಕೋದಾತೋ ಕಣ್ಣೀರ.
ತಿನ್ನಾಕದ ಕರ್ತಾ ತಿನ್ನಾಕದ ಕರ್ತಾ ಗಡಿಗಾಗಿದ್ರೆ ತಿನ್ನಾಕತಾ.